ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಜೈ ಹನುಮಾನ್ ಉದ್ಯೋಗ ಮಾಹಿತಿ ಕೇಂದ್ರಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರದಿಂದ ಮತ್ತೊಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅದು ಯಾವುದಪ್ಪ ಅಂದ್ರೆ ಉಚಿತವಾಗಿ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಇದರ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಅದೇ ರೀತಿ ನೀವು ಇನ್ನೂ ಏನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲಪ್ಪ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಬರುವ ಎಲ್ಲ ಸರ್ಕಾರಿ ಉದ್ಯೋಗಗಳು ಮತ್ತು ಸರ್ಕಾರಿ ಯೋಜನೆಗಳ ಮಾಹಿತಿಯನ್ನು ನಾನು ನಿಮಗೆ ಎಲ್ಲರಿಗಿಂತ ಮುಂಚಿತವಾಗಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಈ ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿ ಸಲ್ಲಿಸಲು ಯಾವ ಯಾವ ದಾಖಲೆಗಳು ಬೇಕು ಎಂದು ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಿಮ್ಮದು ಒಂದು ಫೋಟೋ ಒಂದು ಫೋಟೋವನ್ನು ರೆಡಿ ಮಾಡಿ ಇಟ್ಟುಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ಅದಾದ ನಂತರ ನಿಮ್ಮದು ಹತ್ತನೇ ತರಗತಿ ಮ ಅಂಕಪಟ್ಟಿ ಕಡ್ಡಾಯವಾಗಿ ಬೇಕು. ಅದಾದ ನಂತರ ನಿಮ್ಮದು ಹತ್ತನೇ ತರಗತಿ ಮುಗಿದಿರ್ತಕ್ಕಂಥ ವರ್ಗಾವಣೆ ಪ್ರಮಾಣ ಪತ್ರ ಅಂದ ಎಲ್ ಸಿ ಕಂ ಕಡ್ಡಾಯವಾಗಿ ಬೇಕು. ಅದಾದ ನಂತರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಇದಾದ ನಂತರ ನಿಮ್ಮ ಪಡಿತರ ಚೀಟಿ, ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನು ಸಲ್ಲಿಸಲು ಅರ್ಹರಿರುತ್ತಾರೆ. ಇದಾದ ನಂತರ ನಿಮ್ಮದು ಒಂದು ಮತದಾರರ ಗುರುತಿನ ಚೀಟಿ. ಇಷ್ಟೆಲ್ಲ ಆದ ನಂತರ ನಿಮ್ಮ ಗ್ರಾಮ ಪಂಚಾಯಿತಿಯಿಂದ ಈ ಥರ ಒಂದು ಫಾರ್ಮ್ ಬರುತ್ತೆ. ಆ ಫಾರ್ಮ್ನ ಪಿ ಡಿ ಒ ಕಡೆಯಿಂದ ನೀವು ಟೇಲರಿಂಗ್ ಮಾಡ್ತೀರಿ ಅಂಥೇಳಿ ಒಂದು ದೃಢೀಕರಣ ಪತ್ರವನ್ನು ಬರೆದು ತೆಗೆದುಕೊಂಡು ಬರಬೇಕು. ಇಷ್ಟೆಲ್ಲ ದಾಖಲಾತಿಗಳನ್ನು ರೆಡಿ ಮಾಡಿಟ್ಟುಕೊಂಡು ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು.
ಹಾಗಾದ್ರೆ ನೋಡೋಣ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸೋದು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಫಸ್ಟ್ ನಿಮ್ಮ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಗೂಗಲ್ ಕ್ರೋಮ್ ಓಪನ್ ಆದ ತಕ್ಷಣ ಸೇವಾ ಸಿಂಧು ಅಂತೇಳಿ ಈ ಥರ ಒಂದು ಸೈಟ್ ಇದೆ ನೋಡಿ, ಆ ಸೈಟನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ. ಮೊಬೈಲ್ ನಂಬರ್ ಹಾಕಿದ ತಕ್ಷಣ ಗೆಟ್ ಒ ಟಿ ಪಿ ಅಂತೇಳಿ ಕೊಡಿ. ಒ ಟಿ ಪಿ ಬಂದ ನಂತರ ನಿಮ್ಮ ಒ ಟಿ ಪಿಯನ್ನು ಹಾಕಿ, ಕ್ಯಾಪ್ಚರ್ ಕೋಡ್ ಹಾಕಿ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ಒಂದು ಈ ಥರ ಮತ್ತೊಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ, welcome to service plus ಅಂತೇಳಿ. ಇದರಲ್ಲಿ ಬಂದು ಅಪ್ಲೈ ಫಾರ್ ಸರ್ವಿಸ್ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇದಾದ ನಂತರ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಮಾಡಿದ ಕೂಡಲೇ ಯಾವ ಯಾವ ಸರ್ವಿಸ್ ಇದೆ ಸೇವಾ ಸಿಂಧುವಲ್ಲಿ ಅದರದ್ದೆಲ್ಲ ಲಿಸ್ಟ್ ಬರುತ್ತೆ ಸ್ನೇಹಿತರೆ. ಅದರಲ್ಲಿ ನೀವು ಉಚಿತ ಹೊಲಿಗೆ ಯಂತ್ರಕ್ಕೆ ಯಾವುದನ್ನು ಆಯ್ಕೆ ಮಾಡ್ಕೋಬೇಕಂದ್ರೆ ಇಲ್ಲಿ ಸರ್ಚ್ ಬಾರ್ ಇದೆ ಅಂತ ಹೇಳಿದಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಎಸ್ ಇ ಡಬ್ಲ್ಯೂ ಐ ಅಂತೇಳಿ ಟೈಪ್ ಮಾಡಿ. ಟೈಪ್ ಮಾಡಿದ ಕೂಡಲೇ ಇಲ್ಲಿ ಕೆಳಗಡೆ ಬಂತು ನೋಡಿ. ಕೆಳಗಡೆ ಸರ್ಚ್ ಮಾಡಿದ ತಕ್ಷಣ ಇಲ್ಲಿ ಬಂತು ನೋಡಿ ಸ್ನೇಹಿತರೆ, ಎಲೆಕ್ಟ್ರಿಕಲ್ ಸೇವಿಂಗ್ ಮಷಿನ್ ಅಂತೇಳಿ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಮತ್ತೊಂದು ಎಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಬಂತು ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ವೃತ್ತಿಪರ ಕುಶಲಕರ್ಮಿಗಳಿಗೆ ಉಚಿತವಾಗಿ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಪಡೆಯುವ ಅರ್ಜಿ ಅಂತೇಳಿ ಬಂತಲ್ಲ, ಇದ್ರ ಮೇಲೆ ಬನ್ನಿ, ಇಲ್ಲಿ ಕೆಳಗಡೆ ಬನ್ನಿ ಬನ್ನಿ ಅರ್ಜಿ ಸಲ್ಲಿಸುತ್ತಿರುವ ಜಿಲ್ಲೆಯ ಹೆಸರು ಏನಿದೆಯಲ್ಲ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೀವು ಯಾವ ಜಿಲ್ಲೆಯವರು ಇರ್ತೀರಲ್ಲ ಆ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡ್ಕೊಂಡಾದ ತಕ್ಷಣ ನೆಕ್ಸ್ಟ್ ನಿಮ್ಮ ತಾಲೂಕನ್ನು ಆಯ್ಕೆ ಮಾಡ್ಕೊಳ್ಳಿ, ನಿಮ್ಮದು ಯಾವ ತಾಲೂಕಿದೆ ಅಂತೇಳಿ. ಅದಾದ ನಂತರ ಅರ್ಜಿದಾರನ ಹೆಸರು, ಯಾರೀಗ ಅರ್ಜಿ ಹಾಕ್ತಿರ್ತೀರಲ್ಲ ಅವರು ಎಕ್ಸ್ ವೈ ಜೆಡ್ ಅರ್ಜಿದಾರನ ಹೆಸರನ್ನು ಹಾಕಿ. ಅದಾದ ನಂತರ ಅವರ ತಂದೆ ಹೆಸರನ್ನು ಹಾಕಿ. ನೆಕ್ಸ್ಟ್ ಅದಾದಂತ ಹೆಣ್ಣು ಅಥವಾ ಗಂಡು ಯಾವುದಿರುತ್ತಲ್ಲ ಅದನ್ನು ಹಾಕ್ರಿ. ಆಮೇಲೆ ನಿಮ್ಮ ಜಾತಿ ಯಾವುದಿರ್ತದೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಿ ಪಂಗಡ ಅಥವಾ ಇತರೆ ಆಗಿದ್ದರೆ ಸಾಮಾನ್ಯ ಅಂತೇಳಿ ಇಲ್ಲಿ ಹಾಕೊಳ್ಳಿ. ಹಾಕೊಂಡಾದ್ಮೇಲೆ ನಿಮ್ಮ ಹುಟ್ಟಿದ ದಿನಾಂಕನ ಭರ್ತಿ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಯಾವುದಿರುತ್ತಲ್ಲ ಆ ಡೇಟ್ ಆಫ್ ಬರ್ತನ್ನು ಹಾಕ್ಕೊಳ್ಳಿ. ಹಾಕೊಂಡ ತಕ್ಷಣ ಇಲ್ಲಿ ನಿಮ್ಮ ಹತ್ತಿರ ಇರುವ ಮೊಬೈಲ್ ನಂಬರನ್ನು ಕೊಡಿ. ಯಾವುದಾದ್ರೂ ನಿಮ್ಮ ಹತ್ತಿರ ಇರುವ ಒಂದು ಮೊಬೈಲ್ ನಂಬರನ್ನು ಎಂಟರ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ಜಿಮೇಲ್ I D ಇದ್ದರೆ ಜಿಮೇಲ್ I D ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅವಶ್ಯಕತೆ ಇಲ್ಲ. ಆಮೇಲೆ ನಿಮ್ಮ ರಾಜ್ಯ ಯಾವುದಪ್ಪ, ಕರ್ನಾಟಕ. ಅದಾದ ನಂತರ ನಿಮ್ಮ ಜಿಲ್ಲೆಯ ಹೆಸರು ಯಾವುದು, ವಿಜಯಪುರ. ಅದಾದ ನಂತರ ನಿಮ್ಮ ಊರ ಹೆಸರು, ನೀವು ಯಾವ ಹಳ್ಳಿಯವರಾಗಿರುತ್ತಾರಲ್ಲ ಆ ಹಳ್ಳಿಯ ಹೆಸರನ್ನು ಟೈಪ್ ಮಾಡಿ. ಆಮೇಲೆ ನಿಮ್ಮ ತಾಲೂಕನ್ನು ಟೈಪ್ ಮಾಡಿ. ಆಮೇಲೆ ನಿಮ್ಮ ಊರದ್ದೊಂದು ಪಿನ್ ಕೋಡನ್ನು ಹಾಕ್ಕೊಳ್ಳಿ. ನಿಮ್ಮ ಊರದ್ದು ಏನು ಪಿನ್ ಕೋಡ್ ಇರುತ್ತಲ್ಲ ಆ ಪಿನ್ ಕೋಡನ್ನು ಎಂಟ್ರಿ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ನಿಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿ ಏನಪ್ಪ ಅಂದ್ರೆ ಕನಿಷ್ಠ ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಹತ್ತನೇ ತರಗತಿ ಪಾಸ್ ಆದವರು ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಹತ್ತನೇ ತರಗತಿ ಅಂತ ಹಾಕೋರಿ. ನೀವು ಹೊಲಿಗೆ ತರಬೇತಿ ಪಡೆದ ಪ್ರಮಾಣ ಪತ್ರ ಹೊಂದಿದ್ದೀರಾ ಅಂತೇಳಿ ಕೇಳಿದ್ದಾರೆ, ಇಲ್ಲಿ ಹೌದು ಅಂತೇಳಿ ಕೊಡಿ. ಅದಾದ್ಮೇಲೆ ನೀವೇನಾದರೂ ಅಂಗವಿಕಲರಾಗಿದ್ದರೆ ಎಸ್ ಅಂತ ಹೇಳ್ಕೊಡಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ಕೊಡಿ. ಆಮೇಲೆ ನಿಮ್ಗೆ ಆವಾಗಲೇ ಹೇಳಿದ್ರೆ ಪಿ ಡಿ ಒ ಕಡೆಯಿಂದ ಒಂದು ಪ್ರಮಾಣ ಪತ್ರ ಬೇಕಲ್ಲ, ಅದು ಇದೆ ಇದೆ ಅಂತೇಳಿ ಹೌದು ಅನ್ನಿ. ಅದಾದ ನಂತರ ನಿಮ್ಮ ಮತದಾರರ ಗುರುತಿನ ಚೀಟಿಯನ್ನು ಕೇಳಿದ್ದಾರೆ, ಹೌದು ಅನ್ನಿ. ಅಂದು ಇಲ್ಲಿ ಅಗ್ರಿ ಕೊಡಿ. ಅಗ್ರಿ ಕೊಟ್ಟಾದ್ಮೇಲೆ ಇಲ್ಲಿ ನಿಮ್ಮ ಕ್ಯಾಪ್ಚರನ್ನು ಹಾಕ್ಕೊಳ್ಳಿ. ಕ್ಯಾಪ್ಚರನ್ನು ಹಾಕೊಂಡಾದ್ಮೇಲೆ ಸಬ್ಮಿಟ್ ಅಂತೇಳಿ ಆಪ್ಷನ್ ಇದೆ ನೋಡಿ. ಆಮೇಲೆ ಸಬ್ಮಿಟ್ ಅಂತ ಹೇಳಿದ ಕೂಡಲೇ ಈ ಥರ ಬರುತ್ತೆ. ಒಂದ್ಸಲ ಎಲ್ಲವನ್ನು ಪರಿಶೀಲನೆ ಮಾಡ್ಕೊಳ್ಳಿ, ನೀವೇನಾದರೂ ಕರೆಕ್ಟ್ ತುಂಬಿದ್ದೀರಾ ಇಲ್ಲ ಅಂತೇಳಿ. ಅದಾದಮೇಲೆ ಅಟ್ಯಾಚ್ ಎನೆಕ್ಸರಿ ಅಂತ ಹೇಳಿದಲ್ಲ, ಇದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನಾನು ಫಸ್ಟಿಗೆ ಹೇಳಿದ ಥರ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಇಲ್ಲಿ ಅಪ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಫೋಟೋ, ನಿಮ್ಮ ಹತ್ತನೇ ತರಗತಿ ಅಂಕಪಟ್ಟಿ ಮತ್ತು ಪಿ ಡಿ ಒ ಕಡೆಯಿಂದ ಕ ಪಡೆದಂಥ ದೃಢೀಕರಣ ಪತ್ರ, ಆಮೇಲೆ ನಿಮ್ಮ ಹತ್ತನೇ ತರಗತಿ ಅಂಕಪಟ್ಟಿ, ನಿಮ್ಮ ಪಡಿತರ ಚೀಟಿ ಮತ್ತು ಹೊಲಿಗೆ ಪಡೆದ ಪ್ರಮಾಣ ಪತ್ರ ಒಂದು ಬೇಕಾಗುತ್ತದೆ, ಅದನ್ನೊಂದು ರೆಡಿ ಮಾಡಿ ಇಟ್ಕೊಳ್ಳಿ. ಅದಾದ ನಂತರ ನಿಮ್ಮ ಗುರುತಿನ ಚೀಟಿ, ಇಷ್ಟೆಲ್ಲ ಹಾಕಿ ಇಲ್ಲಿ ಸೇವ್ ಅನೆಕ್ಸರಿ ಅದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಅಂತ ಹೇಳ್ಕೊಡಿ. ಇಷ್ಟೇ ಸ್ನೇಹಿತರೆ, ತುಂಬ ಸಿಂಪಲ್ ಆಗಿದೆ, ಏನು ಜಾಸ್ತಿ ಇಲ್ಲ ಅರ್ಜಿ ತುಂಬೋದು. ಮತ್ತು ಒಂದು ವೇಳೆ ನಿಮ್ಗೆ ಏನಾದರೂ ಅರ್ಜಿ ತುಂಬಕ್ಕೆ ಬರಲ್ಲಪ್ಪ, ಗೊತ್ತಿಲ್ಲ ಅಂದ್ರೆ ಜೈ ಹನುಮಾನ್ ಉದ್ಯೋಗ ಮಾಹಿತಿ ಕೇಂದ್ರವನ್ನು ನೀವು ಸಂಪರ್ಕಿಸಿ. ಮತ್ತು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ನಾವೆಲ್ಲ ಮಾಹಿತಿಯನ್ನು ಕಮೆಂಟ್ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ವೇಳೆ ನಿಮ್ಮ ಇದು ಈ ಅರ್ಜಿ ಸಲ್ಲಿಸಲು ಇನ್ನು ಕೊನೆಯ ದಿನಾಂಕ ಯಾವಪ್ಪ ಅಂದರೆ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತದೆ. ಅದರ ಒಳಗಾಗಿ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಮತ್ತು ನಿಮಗೆ ಇನ್ನೂ ಇದಕ್ಕಿಂತ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ಜೈ ಹನುಮಾನ್ ಕೇಂದ್ರವನ್ನು ಸಂಪರ್ಕಿಸಿ, ನಾವು ನಿಮ್ಗೆ ಎಲ್ಲ ತಿಳಿಸ್ಕೊಡ್ತೀವಿ. ಇಲ್ಲಿ ತನಕ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.